ನಮಸ್ಕಾರ ವೀಕ್ಷಕರೇ, ನೇಸರ ಸುದ್ದಿ ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಆದರದ ಸ್ವಾಗತ. ಇವತ್ತು ನಾವು ಮಂಗಳೂರು ವಿಶ್ವವಿದ್ಯಾನಿಲಯದ ಘಟಕ ಕಾಲೇಜು ನೆಲ್ಯಾಡಿ ಇಲ್ಲಿದ್ದೇವೆ. ಈ ಕಾಲೇಜಿನ ಪ್ರಾಚಾರ್ಯರಂತಹ ಡಾಕ್ಟರ್ ಜಯರಾಜ್ ಸರ್ ನಮ್ಮ ಜೊತೆ ಇದ್ದಾರೆ ಮತ್ತು ಅವರ ಸ್ಟಾಫ್ ರೂಮಿಗೆ ನಾವು ಬಂದಿದ್ದೇವೆ. ಬಹಳಷ್ಟು ಇವತ್ತು ಸಮಾಜದಲ್ಲಿ ಅನೇಕ ಸಮಾಜ ಸೇವೆಗಳನ್ನ ಮಾಡ್ತಿರ್ತಕ್ಕಂತಹ ವ್ಯಕ್ತಿಗಳನ್ನ ನಿಮಗೆ ನಾವು ಪರಿಚಯಿಸ್ತಾ ಇರ್ತೇವೆ. ಅದರಲ್ಲಿ ಬಹಳ ಅದ್ಭುತವಾದಂತಹ ಒಂದು ಸೇವೆಯನ್ನ ಮಾಡಿದಂತಹ, ಪ್ರಾಣವನ್ನೇ ಆ, ಒಂದು ದಾನ ಮಾಡಿದಂತಹ ಒಂದು ಅತ್ಯಂತ ಅಮೂಲ್ಯವಾದಂತಹ ಒಂದು ಆ, ಸಮಾಜ ಸೇವೆಯನ್ನ ಮಾಡಿದಂತಹ ಓರ್ವ ವ್ಯಕ್ತಿಯನ್ನ ಇಂಟರ್ವ್ಯೂ ಮಾಡಲಿದ್ದೇವೆ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಈ ಒಂದು ಯೂನಿವರ್ಸಿಟಿ ಕಾಲೇಜಿನ ಸ್ಟಾಫ್ ರೂಮಿಗೆ ನಾವು ಬಂದಿದ್ದೇವೆ. ಅವರು ಯಾರು ಅಂತ ಹೇಳಿದ್ರೆ, ನಮ್ಮ ಯೂನಿವರ್ಸಿಟಿ ಕಾಲೇಜಿನ ಕನ್ನಡ ವಿಭಾಗದ ಉಪನ್ಯಾಸಕಿಯಾದಂತಹ ಹೇಮಾವತಿ ಮೇಡಮ್ ಅವರು ನಮ್ಮ ಜೊತೆ ಇದ್ದಾರೆ. ಈಗ ಬನ್ನಿ ವೀಕ್ಷಕರೇ, ನೇರವಾಗಿ ನಾವು ಅವ್ರ ಜೊತೆ ಮಾತಾಡೋಣ. ಹಾರ್ಟ್ ಅಟ್ಯಾಕ್ ಆದಂತಹ ಒಬ್ಬ ವ್ಯಕ್ತಿಯನ್ನ ಬದುಕಿಸಿ, ಅವರನ್ನ ಆಸ್ಪತ್ರೆಗೆ ಸಾಗಿಸಿ ಅವರಿಗೆ ಜೀವದಾನವನ್ನ ನೀಡಿದಂತಹ ಓರ್ವ ಉಪನ್ಯಾಸಕಿ ಹೇಮಾವತಿ ಮೇಡಮ್ ಅವರಿದ್ದಾರೆ. ಅವರ ಮಾತುಗಳನ್ನ ಕೇಳೋಣ. ಯಾವ ರೀತಿ ಅವರು ಅವರನ್ನ ಬದುಕಿಸಿದ್ರು, ಯಾವ ರೀತಿಯ ಒಂದು ಟ್ರೀಟ್ಮೆಂಟ್ ಅನ್ನ ಅವರಿಗೆ ಅವರು ಕೊಟ್ಟರು, ಹೇಗೆ ಅವರನ್ನ ಆಸ್ಪತ್ರೆಗೆ ಸಾಗಿಸಿ ಅವರ ಜೀವವನ್ನ ಉಳಿಸುವಲ್ಲಿ ಅವರು ನೆರವಾದ್ರು ಅಂತ ಹೇಳುವಂತಹ ವಿಚಾರವನ್ನ ನೇರವಾಗಿ ಅವರ ಜೊತೆ ಮಾತನಾಡೋಣ. ಮೇಡಮ್ ನಮಸ್ತೆ. ಈಗಾಗಲೇ ಅನೇಕ ಮಾಧ್ಯಮಗಳಲ್ಲಿ ತಮ್ಮ ಹೆಸರು ಬರ್ತಾ ಇದೆ, ನೀವು ಮಾಡಿದಂತಹ ಸೇವೆ. ಸೊ ಇದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಮಾಹಿತಿಯನ್ನ ನೀವು ಕೊಡಬೇಕು. ಯಾಕೆಂತ ಹೇಳಿದ್ರೆ ಈ ಒಂದು ವಿಚಾರ ಇನ್ನಷ್ಟು ಜನರಲ್ಲಿ ಸ್ಫೂರ್ತಿಯನ್ನ ತುಂಬುವ ಹಾಗೆ ಆಗಬೇಕು ಅಂತ ಹೇಳುವಂತಹ ವಿಚಾರವಾಗಿ ಆ, ನಿಮ್ಮನ್ನ ನಾವು ಸಂದರ್ಶನ ಮಾಡ್ತಾ ಇದ್ದೇವೆ. ನೇಸರ ಸುದ್ದಿ ಚಾನೆಲ್ಗೆ ತಮಗೆ ಆತ್ಮೀಯ ಸ್ವಾಗತ.
ಬೆಂಗಳೂರಿಗೆ ಪ್ರಯಾಣ ಬೆಳೆಸೋದ್ರಲ್ಲಿದ್ದೆ. ಟ್ರೈನ್ ಟಿಕೆಟ್ ಮೊದಲೇ ಒಂದು ತಿಂಗಳ ಮೊದಲೇ ಬುಕ್ ಮಾಡಿ ಇಟ್ಟಿದ್ದೆ. ಹಾಗೆ ಆ ದಿವಸ ಮಗಳ ಮನೆಗೆ ಅಂತ ಹೊರಟಿದ್ದೆ. ಸ್ಟೇಷನ್ಗೆ ಬಂದೆ. ಬಂದು ಇನ್ನು ಸ್ವಲ್ಪ ಹೊತ್ತಾಗುವ ಟ್ರೈನ್ ಬರುವಷ್ಟ ಹೊತ್ತಿಗೆ ಆಚೆಯಿಂದ ಟ್ರೈನ್ ಬಂತು. ಬರುವಷ್ಟು ನಾವೆಲ್ಲರೂ ನಮ್ಮ ನಮ್ಮ ಸ್ಟೇಷನ್ ಹತ್ರ ಹೋದೆವು. ಆಗ ಹೋಗ್ತಾ ಇರುವಾಗ ಒಬ್ಬ ವ್ಯಕ್ತಿ ಬಿದ್ದದಾಗೆ ನನಗೆ ಸೌಂಡ್ ಆಯ್ತು ಹಿಂದಿನಿಂದ. ನೋಡ್ತೇನೆ, ಒಬ್ರು ಮಧ್ಯ ವಯಸ್ಸಿನ ಒಬ್ಬರು ವ್ಯಕ್ತಿ ಬಿದ್ದಿದ್ರು. ಆದ ಕಾರಣ ಎಲ್ಲರೂ ಓಡ್ತಾ ಇದ್ದಾರೆ ಟ್ರೈನ್ ಬಂತು ಅಂತ ಹೇಳಿ. ಯಾರು ನಿಲ್ಲುದು ಕಾಣುದಿಲ್ಲ. ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಆಚೆಯಿಂದ ಟ್ರೈನ್ ಬರ್ತಾ ಉಂಟು, ಎಲ್ಲರೂ ಅವರವರ ಸೀಟಿಗೆ ಹತ್ತಾ ಇದ್ದಾರೆ. ಹತ್ರ ಹೋದೆ ನಾನು, ಏನಾಯ್ತು ಸರ್ ಏನಾಯ್ತು ಅಂತೆಲ್ಲ ಕೇಳಿದೆ. ಮತ್ತೆ ಫುಲ್ ಬೆವರಿದ್ದಾರೆ, ಕೈಯೆಲ್ಲ ತಣ್ಣಗಾಗಿದೆ, ಇನ್ನು ಕಾನ್ಶಿಯಸ್ ಹೋಗಿರ್ಲಿಲ್ಲ, ಮಾತಾಡ್ತಿದ್ರು. ಅಲ್ಲಿಂದ ಕೂಡ ಹೇಳ್ತಾರೆ ನೀವು ಹೋಗಿ ಮ್ಯಾಮ್ ಹೋಗಿ ಅಂತ ಹೇಳ್ತಾ ಇದ್ದಾರೆ ಟ್ರೈನಿಗೆ. ನನ್ಗೆ ಅವರನ್ನು ಆ ಸ್ಥಿತಿಯಲ್ಲಿ ಬಿಟ್ಟು ಹೋಗ್ಲಿಕ್ಕೆ ನನಗೆ ಮನಸ್ಸು ಬರ್ಲಿಲ್ಲ. ಹಾಗೆ ನಾನು ಏನ್ ಮಾಡಿದೆ, ಇಲ್ಲ ಸರ್ ನಾನು ನಾಳೆ ಹೋಗ್ತೇನೆ, ಟ್ರೈನು ಇನ್ನೂ ಸಿಗ್ತದೆ, ಈಗ ನೀವು ಮೊದಲು ಹುಷಾರಾಗಿ ಅಂತ ಹೇಳಿ ಅವರನ್ನು ನಾನು ಎತ್ತಲಿಕ್ಕೆ ಆಗ್ತದ ಟ್ರೈ ಮಾಡಿದೆ. ಕೈಯಲ್ಲಿ ಕರ್ದೆ ನಾನು ಬೇರೆಯವರನ್ನು, ಸ್ವಲ್ಪ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಪ್ಲೀಸ್ ಅಂತ. ಆಗ ಎಲ್ಲರೂ ಟ್ರೈನ್ ಬರುವ ಒಂದು ಇದರ ಬಸ್ಸದಲ್ಲೆಲ್ಲ ಹತ್ತಿ ಹೋದ್ರು. ಇನ್ನು ದೂರದಿಂದ ಕರೆದೆ ಬೇರೆಯವ್ರನ್ನು, ಒಬ್ಬರು ಕಂಡ್ರು ದೂರದಿಂದ. ಆಗ ಅವರು ಬಂದ್ರು, ಸ್ವಲ್ಪ ಬಂದು ದೂರ ನಿಂತರು. ಮತ್ತೆ ನಾವು ಎತ್ತಲಿಕ್ಕೆ ಟ್ರೈ ಮಾಡಿದೆವು ಅವರನ್ನು. ಎತ್ತಿ ಸ್ವಲ್ಪ ದೂರ ಹೋಗುವಾಗ ಅಲ್ಲಿಯೂ ಬಿದ್ರು ಅವರು. ಎರಡು ಮೂರು ಸಲ ಕುಸಿದು ಬಿದ್ರು ಅವರು, ನಡೀಲಿಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ. ಇಬ್ರು ಹಿಡ್ಕೊಂಡು ಹೇಗಾದ್ರೂ ಮಾಡಿ ನಾವು ಸ್ಟೇಷನ್ ಹೊರಗೆ ತಂದು ಆಂಬ್ಯುಲೆನ್ಸ್ಗೆಲ್ಲ ಕಾಲ್ ಮಾಡಿದೆ. ಅವರು ಹೇಳ್ತಾ ಇದ್ರು ಮ್ಯಾಮ್ ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಅಂತ ಹೇಳ್ತಾ ಇದ್ದಾರೆ ಅವ್ರ ಪೇಷಂಟ್. ಯಾರಿಗೆ ಕಾಲ್ ಮಾಡ್ಬೇಕಂತ ನನ್ಗೆ ಗೊತ್ತಾಗ್ಲಿಲ್ಲ ಈ ಭಯದಲ್ಲಿ. ಆದ್ರೆ ನಾನು ಕಾಲ್ ಮಾಡಿದೆ, ಕೆಲವು ಹುಡುಕಿ ಎಮರ್ಜೆನ್ಸಿ ನಂಬರ್ ಎಲ್ಲ ಹುಡುಕಿ, ಆದ್ರೆ ಆಂಬ್ಯುಲೆನ್ಸ್ ಬರ್ಲಿಲ್ಲ. ಒಂದು ಹಾಸ್ಪಿಟಲ್ ಕಾಲ್ ಮಾಡಿದ್ರೆ ಈಗ ಇಲ್ಲಮ್ಮ ಇಲ್ಲಿ ಯಾರು ಜನ ಇಲ್ಲ ಹೇಳಿದ್ರು ಹಾಸ್ಪಿಟಲ್ನವರು. ಏನ್ ಮಾಡೋದಂತ ಹೇಳಿ ಎತ್ಕೊಂಡು ಹೋಗಿ ಹೊರಗೆ ಬರುವಾಗ ಒಂದು ಆಟೋ ರಿಕ್ಷಾ ಕಂಡಿದ್ದಲ್ಲಿ ಆಟೋ ರಿಕ್ಷಾದಲ್ಲಿ ಕೂರಿಸಿದೆ. ಕೂರಿಸಿ ಈಗ ಅಲ್ಲಿ ಒಬ್ಬರು ಇದ್ದ ವ್ಯಕ್ತಿ ಹೇಳಿದ್ರು, ಇಲ್ಲಮ್ಮ ಇದು ಫುಲ್ ತಣ್ಣಗಾಗಿದ್ದಾರೆ ಮೈಯೆಲ್ಲ, ನೀವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕೊಂಡೋಗುದೇ ಒಳ್ಳೇದು, ಇದು ಬಾರಿ ರಿಸ್ಕ್ ಇದೆ ನಿಮಗೆ ಅಂತ ಹೇಳಿದ್ರು. ಆದ್ರೂ ಪರವಾಗಿಲ್ಲ, ಬದುಕಿದ್ರೆ ಬದುಕಲಿ ಅಂತ ದೇವರಲ್ಲಿ ಪ್ರೇ ಮಾಡಿ ನಾನು ಆಟೋದಲ್ಲಿ ಕೊಂಡೋಗಿ ಸೀದಾ ಸೋಮಯಾಜಿ ಹಾಸ್ಪಿಟಲ್ ಕೊಂಡೋಗಿದೆ, ಬಿ ಸಿ ರೋಡಲ್ಲಿರುವ. ಅಲ್ಲಿ ಕೊಂಡೋಗಿ ಅಲ್ಲಿ ಡಾಕ್ಟರ್ ಇದ್ರು, ಡಾಕ್ಟರ್ ಹತ್ರ I C ಯುಗೆ ಕೊಂಡೋದ್ರು, ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟರು. ಅಲ್ಲಿ ಕೂಡಲೇ ಡಾಕ್ಟರ್ ಹೇಳಿದ್ರು ತುಂಬಾ ರಿಸ್ಕ್ ಇದೆ, ಇದು ಕೂಡಲೇ ನೀವು ಕೆ ಎಂ ಸಿ ಹಾಸ್ಪಿಟಲ್ಗೆ ಕೊಂಡೋಗಿ ನಾವು ಆಂಬ್ಯುಲೆನ್ಸ್ ಅರೇಂಜ್ ಮಾಡ್ತೇವೆ ಅಂತ. ಹಾಗೆ ಆಯ್ತು ಅಂತ ಹೇಳಿ ನಾನು ಒಪ್ಕೊಂಡೆ. ಅದೇ ಏದುಸಿರು ಬಿಡ್ತಾ ಇದ್ದಾರೆ, ಈಗ ಅವರ ಪ್ರಾಣ ನನಗೆ ಯಾವಾಗ ಹೋಗ್ತದೆ ಅಂತ ನನಗೆ ಗೊತ್ತಿಲ್ಲ, ಅಷ್ಟು ಸೀರಿಯಸ್ ಆಗಿದ್ರು ಅವರು. ಡಾಕ್ಟರ್ ಕೂಡ ಭಯಗೊಂಡ್ರು, ಆದಷ್ಟು ಬೇಗ ಹೋಗ್ಬೇಕಮ್ಮ ಅಂತ ಹೇಳಿದ್ರು ಕೆ ಎಂ ಸಿಗೆ. ಹಾಗೆ ಆಂಬ್ಯುಲೆನ್ಸ್ ಬಂತು. ಅಷ್ಟೊತ್ತಿಗೆ ಅವರದ್ದೊಬ್ಬರದ್ದು ಕಸಿನ್ ಇದು ನಂಬರ್ ನಂಬರ್ ಸಿಕ್ತು ನನಗೆ. ಅವರನ್ನು ಬೇಗ ಬನ್ನಿ ಅಂತ ಹೇಳಿ ನಾನು ಹೇಳಿದೆ, ಯಾಕೆಂದ್ರೆ ಆಂಬ್ಯುಲೆನ್ಸ್ ಅಲ್ಲೆಲ್ಲ ನನಗೆ ಸ್ವಲ್ಪ ಭಯ ಅಂತ ಹೇಳಿ ಕೂತ್ಕೊಳ್ಳಿಕ್ಕೆ ಕರ್ದೆ, ಬೇಗ ಬನ್ನಿ ಅಂತ. ಆದ್ರೂ ಆಂಬ್ಯುಲೆನ್ಸ್ ಹೊರಟಿತ್ತು, ಅಷ್ಟರ ತನಕ ಬರುವುದು ಕಾಣುದಿಲ್ಲ ಯಾರು ಕೂಡ, ಅವರ ಫ್ಯಾಮಿಲಿ ಅವರು. ನಾನು ಏನ್ ಮಾಡೋದು ಮತ್ತೆ, ನಾನೇ ಹೋಗ್ತೇನೆ ಅಂತ ಹೇಳಿ ಆಂಬ್ಯುಲೆನ್ಸ್ ಅಲ್ಲಿ ಕೂತೆ. ಆಂಬ್ಯುಲೆನ್ಸ್ ಕೂತ್ಕೊಳ್ಳಿಗ ಆದ ಕೂಡಲೇ ಅವ್ರು ಬಂದ್ರು, ಅವರ ಕಸಿನ್ ಬಂದ್ರು. ಬಂದ ತಕ್ಷಣ ಹೇಳಿದ್ರು, ನೀವು ಬೇಡಮ್ಮ, ನೀವು ಲೇಡಿ ಅಲ್ವಾ, ನೀವು ಇಳೀರಿ, ನಾನು ಹೋಗ್ತೇನೆ ಅಂತ ಹೇಳಿ ಅವರು ಕೆ ಎಂ ಸಿ ಆಂಬ್ಯುಲೆನ್ಸ್ ಅಲ್ಲಿ ಅವರು ಹೋದ್ರು. ಮತ್ತೆ ನನ್ನ ಮನೆಯವರನ್ನು ಕರೆದು ನಾನು ಮನೆಗೆ ಬಂದೆ. ನಾನು ಏನ್ ಮಾಡಿದೆ, ಮನೆಯಲ್ಲಿ ಇದ್ರು ಮನೆಯಲ್ಲಿ ಆ ದಿವಸ ನಾನು ನಿದ್ದೆ ಮಾಡ್ಲಿಲ್ಲ, ರಾತ್ರಿ ಇಡೀ ಫೋನ್ ಮಾಡ್ತಾನೆ ಇದ್ದೆ ಅವರ ಕಸಿನ್ಗೆ. ಕಸಿನರ ಅಲ್ಲಿ ಹೇಳಿದ ಪ್ರಕಾರ ಸಡನ್ ಆಗಿ ಡಾಕ್ಟರ್ ಹೇಳಿದ ಪ್ರಕಾರ ಹಾರ್ಟ್ ಒಂದ್ಸಲ ಸ್ಟಾಪ್ ಆಗಿತ್ತಮ್ಮ, ಮತ್ತೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಹಾರ್ಟ್ ಬೀಟ್ ಬಂತು ಅಂತ ಹೇಳಿದ್ರು ನನಗೆ. ಹಾಗೆ ಬದುಕಿದ್ರಲ್ವ ನಮಗೆ, ಅದೇ ನನಗೆ ದೊಡ್ಡ ಒಂದು ಪುಣ್ಯ ಅಂತ ತಿಳ್ಕೊಂಡೆ ನಾನು. ಮತ್ತೆ ಬೆಳಿಗ್ಗೆ ನಾನು ಬೇಗ ಎದ್ದು ಹೋದೆ ಹಾಸ್ಪಿಟಲ್ಗೆ. ಹೋಗಿ ಅಲ್ಲಿ ನೋಡುವಾಗ ಮತ್ತೆ I C U ಇಂದ ಅವರನ್ನು ಹೊರಗೆ ಬಿಡ್ಲಿಲ್ಲ. ಆದ್ರೆ ಈ ನ್ಯೂಸ್ ಯಾರಿಗೂ ಗೊತ್ತಿರ್ಲಿಲ್ಲ. ಇದೊಂದು ಇತ್ತೀಚೆಗೆ ಅದು ಹೇಗೆ ಹೊರಗೆ ಸ್ಪ್ರೆಡ್ ಆಯ್ತು ಅಂತ ಹೇಳಿದ್ರೆ, ನಾನು ಮೊನ್ನೆ ಇತ್ತೀಚೆಗೆ ನನ್ನ ಅಮ್ಮನನ್ನು ಕೊಲೆಸ್ಟ್ರಾಲ್ ಚೆಕ್ ಮಾಡಿ ಕೊಲೆಸ್ಟ್ರಾಲ್ ಜಾಸ್ತಿ ಉಂಟು ಅಂತ ಹೇಳಿ ಸ್ವಲ್ಪ ನಾನು ಡಾಕ್ಟರ್ ಹತ್ರ ಕರ್ಕೊಂಡು ಹೋದೆ, ಪದ್ಮನಾಭ ಕಾಮತ್ ಹತ್ರ. ಆ ದಿವಸ ಹೋಗುವ ಸಡನ್ ಆಗಿ ಇವರು ಇದ್ದಾರೆ ಅಲ್ಲಿ, ಆ ಪೇಷಂಟ್ ಇವರು ಬಿದ್ದವರು ಅಲ್ಲಿ ನನಗೆ ಸಿಕ್ಕಿದ್ರು. ಅದೇ ಡಾಕ್ಟರ್, ಅವರದ್ದು ಕೂಡ ಡಾಕ್ಟರ್ ಅವರೇ. ಡಾಕ್ಟರ್ ಚೇಂಬರ್ ಒಳಗೆ ಹೋದೆ. ಚೇಂಬರ್ ಒಳಗೆ ಹೋಗುವಾಗ ಸಡನ್ ಅವರ ನಂಬರೇ ಬಂತು ಇವರು ಪೇಷಂಟ್. ಆಗ ನಾವು ಡಾಕ್ಟರ್ ಎದುರು ನಾವಿಬ್ರು ಒಟ್ಟಿಗೆ ಆದೆವು. ಡಾಕ್ಟರ್ಗೆ ಸ್ಟೋರಿ ಗೊತ್ತಿತ್ತು, ಒಂದು ಲೇಡಿ ಇವರನ್ನು ಸೇವ್ ಮಾಡಿದೆ ಅಂತ, ಆದ್ರೆ ನಾನೇ ಅಂತ ಅವರಿಗೆ ಗೊತ್ತಿರ್ಲಿಲ್ಲ ಡಾಕ್ಟರ್ ಪದ್ಮನಾಭ ಕಾಮತಿಗೆ. ಆಮೇಲೆ ಇವರು ಒಳಗೆ ಬಂದ್ರಲ್ಲ ಪೇಷಂಟ್, ಅವರು ಸಡನ್ ನನ್ನ ನೋಡಿದ ಕೂಡಲೇ ಹೇಳಿದ್ರು, ಸರಿ ಇವರು ನನ್ನ ಪಾಲಿನ ದೇವರು, ಇವರು ಇಲ್ಲ ಅಂದ್ರೆ ನಾನು ಇವತ್ತು ಬೂದಿಯಾಗಿರ್ತಿದ್ದೆ, ನನ್ನನ್ನು ಇವರೇ ಜೀವ ಕೊಟ್ಟವರು ನನಗೆ ಅಂತ ಸುಮಾರು ಹೇಳಿದ್ರು. ನನಗೆ ಏನ್ ಹೇಳಿದ್ರು ಬರುದಿಲ್ಲ ಹೇಳಲಿಕ್ಕೆ. ಆಗ ಡಾಕ್ಟರ್ ಎದ್ದು ನಿಂತು ನನಗೆ ನಮಸ್ತೆ ಮಾಡಿ ನನ್ನನ್ನು ಅಷ್ಟು ಪೇಷಂಟ್ ಇದ್ರೂ ಕೂಡ ಅಲ್ಲಿಂದ ಅವರು ಕೆಳಗೆ ಬಂದು ನಾಲ್ಕನೇ ಫ್ಲೋರಿಂದ ಫಸ್ಟ್ ಫ್ಲೋರಿಗೆ ಬಂದು ಎಲ್ಲ ಡಾಕ್ಟರ್ಸ್ ಅನ್ನು ಕರೆದು ನನ್ನನ್ನು ಪರಿಚಯ ಮಾಡಿಸಿ, ಆಮೇಲೆ ನನಗೆ ಅಪ್ರಿಶಿಯೇಟ್ ಸರ್ಟಿಫಿಕೇಟ್ ಎಲ್ಲ ಕೊಟ್ಟರು, ಬೆನಿಫಿಟ್ ಕಾರ್ಡ್ ಕೊಟ್ಟರು, ಅಲ್ಲಿಯ ಫೆಸಿಲಿಟಿ ಎಲ್ಲ ನನಗೆ ಕೊಟ್ಟರು. ಆಮೇಲೆ ಫೋಟೋ ಎಲ್ಲ ತೆಗೆದು ಅಲ್ಲಿ ಸಂದರ್ಶನ ಎಲ್ಲ ಮಾಡಿದ್ರು. ನನಗೆ ಎಲ್ಲಕ್ಕಿಂತ ಹೆಚ್ಚು ಅವರು ಬದುಕಿದ್ರಲ್ಲ ಅಂತ ನಾನು ತುಂಬಾ ಖುಷಿ ಪಡ್ತೇನೆ. ಒಬ್ಬ ಒಂದು ವೇಳೆ ಆ ಕ್ಷಣದಲ್ಲಿ ಯಾರೋ ಅವರಿಗೆ ಹೆಲ್ಪ್ ಮಾಡದಿದ್ರೆ ಖಂಡಿತ ಅವರು ಬದುಕುವುದು ಸಾಧ್ಯವೇ ಇರಲಿಲ್ಲ. ಇದು ಡಾಕ್ಟರ್ ಕೂಡ ಹೇಳಿದ ಮಾತು, ಸ್ವತಃ ಅವರೇ ಹೇಳಿದ ಮಾತು, ಪೇಷಂಟ್ ಹೇಳಿದ್ರು, ಈ ಕ್ಷಣದಲ್ಲಿ ಯಾರು ನನ್ನನ್ನು ಎತ್ತದಿದ್ರೆ ನಾನು ಖಂಡಿತ ಅಲ್ಲಿ ಸಾಯ್ತಿದ್ದೆ ಅಂತ. ಯಾಕಂದ್ರೆ ಅವರ ಪರಿಸ್ಥಿತಿ ಹಾಗೆ ಇತ್ತು, ಯಾವುದೇ ಬದುಕುವ ಒಂದು ಇದು ಇರ್ಲಿಲ್ಲ ನನ್ಗೆ ಕೂಡ ಅವರು ಬದುಕ್ತಾರೆ ಅಂತ. ಆದ್ರೆ ಬದುಕಿದ್ರು, ಅದು ದೇವರ ಮಹಿಮೆ ಅಂತ ತಿಳ್ಕೊಳ್ತೇನೆ ನಾನು.
ಬಹುಶಃ ಇವತ್ತು ಎಲ್ಲರೂ ಅವರವರ ಕೆಲಸ ಕಾರ್ಯಗಳೆಲ್ಲ ಬಹಳ ಬ್ಯುಸಿ ಇರ್ತಾರೆ. ಅದರಲ್ಲಿ ಕೂಡ ರೈಲ್ವೆ ಸ್ಟೇಷನ್ ಅಂತ ಹೇಳಿದ್ರೆ ಕೇಳೋದೇ ಬೇಡ, ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಯಾರು ಬಿದ್ರು ಯಾರು ಸತ್ರು ಕೂಡ ನೋಡೋರು ಯಾರೂ ಇರುವುದಿಲ್ಲ. ಮೇಡಮ್, ತಾವು ಬೆಂಗಳೂರಿಗೆ ಹೊರಟವರು, ಈ ಸಂದರ್ಭದಲ್ಲಿ ನಿಮ್ಮ ಟಿಕೆಟ್ ರಿಸರ್ವೇಶನ್ ಆಗಿದೆ, ಇನ್ನೇನು ಟ್ರೈನ್ ಬಂದ್ ಆಗಿದೆ, ನೀವು ಹೊರಡುವವರು, ಅಷ್ಟೊತ್ತಿಗೆ ಇಂತಹ ಒಂದು ಘಟನೆ ನಡೆಯಿತು. ತಕ್ಷಣ ನೀವು ಬೆಂಗಳೂರಿಗೆ ಹೋಗುವುದು ಇರ್ಬೋದು ಅಥವಾ ನಿಮ್ಮ ಕುಟುಂಬದವರ ಜೊತೆ ಸೇರಿಕೊಳ್ಳುವುದು ಇರ್ಬೋದು, ಯಾವುದನ್ನು ಯೋಚನೆ ಮಾಡಲಿಲ್ಲ. ನೀವು ತಕ್ಷಣ ಬಿದ್ದವರನ್ನ ಎತ್ತಿ ಅವರನ್ನ ಆಸ್ಪತ್ರೆಗೆ ಸಾಗಿಸಿ ಒಳ್ಳೆಯ ಒಂದು ಕೆಲಸವನ್ನ ಮಾಡಿದಿರಿ. ಬಹುಶಃ ಅವರಿಗೆ ಜೀವದಾನವನ್ನ ಮಾಡಿದಂತಹ ಒಂದು ದೇವತೆ ಅಂತ ನಿಮ್ಮ ಬಗ್ಗೆ ಅವರು ಹೇಳಿದ್ರು. ಬಹುಶಃ ಅದು ಒಂದು ಇವತ್ತು ನಿಜ ಅಂತ ನಾವು ತಿಳ್ಕೊಳ್ಬಹುದು. ಮೇಡಮ್, ಈಗ ಅವರು ಹಾರ್ಟ್ ಅಟ್ಯಾಕ್ ಆಗಿ ಬಿದ್ದ ತಕ್ಷಣ ಅವರಿಗೆ ನೀವು ಯಾವ ರೀತಿ ಫಸ್ಟ್ ಏಡ್ ಮಾಡಿದಿರಿ? ಇದರ ಬಗ್ಗೆ ನಿಮಗೆ ಏನಾದರೂ ಒಂದು ಜ್ಞಾನ ಇತ್ತ, ಅಥವಾ ಹೇಗೆ ಅವರನ್ನ ಮೊದಲು ಒಂದು ಹಾರ್ಟ್ ಅಟ್ಯಾಕ್ ಆದವರಿಗೆ ಫಸ್ಟ್ ಏಡ್ ಮಾಡಿ ಅವರನ್ನು ಹೇಗೆ ಕೊಂಡೋಗುವುದು ಅಂತ ಹೇಳಿ ನಮಗೆ ತಿಳಿದಿರಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಅದನ್ನು ಬಿದ್ದ ಕೂಡಲೇ ನೀರು ಕೊಡಬಾರ್ದು ಅಂತ ಗೊತ್ತಿತ್ತು, ನೀರು ಕೊಡಲಿಲ್ಲ. ಅವ್ರು ಕೇಳಿದ್ರು ಕೂಡ ನಾನು ನೀರು ಕೊಡಲಿಲ್ಲ. ಆಮೇಲೆ ಹಾರ್ಟಿಗೆ ಸ್ವಲ್ಪ ಬಡಿದ್ರೆ ಸರಿ ಆಗ್ತದೆ ಅಂತ ಇತ್ತು, ಅದು ಬಡ್ದಿದ್ದೇನೆ ನಾನು. ಹಾರ್ಟಿಗೆ ಸ್ವಲ್ಪ ಒತ್ತಿ ಹಾರ್ಟನ್ನು ಒತ್ತಿದ್ದೇನೆ, ಮತ್ತೆ ಬೆವರೆಲ್ಲ ಒರೆಸಿ ನೀರು ಕೊಡಲಿಲ್ಲ ಅವ್ರು ಕೇಳಿದ್ರು ಕೂಡ. ಮತ್ತೆ ಅದೇ ಆದಷ್ಟು ಬೇಗ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಗೊತ್ತಿತ್ತು ನನಗೆ, ಅದಕ್ಕೆ ನಾನು ಆಸ್ಪತ್ರೆಗೆ ಸೇರಿಸುವ ವ್ಯವಸ್ಥೆ ಮಾಡು ಮಾಡೋದ್ರಲ್ಲೇ ಆಗ ತಲ್ಲೀನ ನಾನು.
ಮೇಡಮ್, ಈಗ ಅಲ್ಲಿ ನೀವು ಈ ರೀತಿ ಅವರಿಗೆ ಫಸ್ಟ್ ಏಡ್ ಮಾಡುವಾಗ ನಿಮ್ಮ ಜೊತೆ ಹೆಲ್ಪ್ ಮಾಡಿದ್ರ ಅಥವಾ ಸುತ್ತಮುತ್ತ ಇರುವವರು ಏನಾದರೂ ನಿಮಗೆ ಸಜೆಷನ್ ಕೊಟ್ರಾ ಹೇಗೆ?
ಸರ್, ಫಸ್ಟಿಗೆ ಯಾರು ಬರುವ ಕರೀಲಿಲ್ಲ. ನಾನು ಹೆಲ್ಪ್ ಮೀ ಹೆಲ್ಪ್ ಮೀ ಅಂತ ಎಲ್ಲರನ್ನು ಕರೆದೆ, ಆದ್ರೆ ದೂರ ನಿಂತಿದ್ರು, ಯಾರು ಬರ್ಲಿಲ್ಲ. ಬಹುಶಃ ಅವರು ಇವರು ನಮ್ಮ ಮನೆಯ ಫ್ಯಾಮಿಲಿ ಅಂತ ತಿಳ್ಕೊಂಡಿದ್ರೆ ಏನೋ ಗೊತ್ತಿಲ್ಲ ನನಗೆ, ಆದ್ರೆ ಬರ್ಲಿಲ್ಲ. ಆದ್ರೆ ನಾನು ಹೇಳಿದೆ ನಮ್ಮ ಫ್ಯಾಮಿಲಿ ಅಲ್ಲ ಇವರು, ಹೀಗೆ ನನ್ನಾಗೆ ಪ್ಯಾಸೆಂಜರ್ ಬಂದವರು ಅಂತ ನಾನು ಹೇಳಿದೆ. ನಾನು ಕರೆದು ರಿಕ್ವೆಸ್ಟ್ ಮಾಡಿದಕ್ಕೆ ಮತ್ತೆ ಸ್ವಲ್ಪ ಕೈ ಕೊಟ್ಟರು ಎತ್ತಲಿಕ್ಕೆ. ಮತ್ತೆ ಬ್ಯಾಗ್ ಮೂರ್ ನಾಲ್ಕಿತ್ತು, ಅದನ್ನೆಲ್ಲ ನಾನೇ ಆಚೆ ಈಚೆಯಿಂದ ಎಲ್ಲ ಹಾಕಿಕೊಂಡು ಹೇಗೋ ಸಾಗಿಸಿದ್ದೇನೆ. ಅದು ಎಲ್ಲಿಂದ ನನಗೆ ಆ ದಿವಸ ಶಕ್ತಿ ಬಂದಿದ್ದೋ ನನಗೂ ಗೊತ್ತಿಲ್ಲ. ಅವ್ರು ಬದುಕಲಿಕ್ಕೋಸ್ಕರವೂ ಹಾಗೆ ನನಗೆ ಶಕ್ತಿ ಬಂತ ಗೊತ್ತಿಲ್ಲ.
ಆಗ್ಲಿ ಮೇಡಮ್, ಒಳ್ಳೆ ಕೆಲಸ ಮಾಡಿದ್ರಿ. ಅಂತೂ ನಿಮಗೆ ಒಂದು ಆತ್ಮ ತೃಪ್ತಿ ಇದೆ. ಒಂದು ಜೀವವನ್ನ ಬದುಕಿಸಿದಂತಹ ಒಬ್ಬ ವ್ಯಕ್ತಿಗೆ ಪ್ರಾಣದಾನವನ್ನ ಮಾಡಿದ ಅಂತಹ ಒಂದು ಸಂತೃಪ್ತಿ ನಿಮಗಿದೆ. ದೇವರು ನಿಮಗೆ ಒಳ್ಳೆಯದನ್ನು ಮಾಡ್ಲಿ ಅಂತ ನಾವೆಲ್ಲರೂ ಶುಭವನ್ನ ಹಾರೈಸ್ತಾ ಇದ್ದೇವೆ. ಪ್ರಿಯ ವೀಕ್ಷಕರೇ, ಆ ಇವತ್ತು ನಾವು ಸಂದರ್ಶನ ಮಾಡಿದಂತಹ ಉಪನ್ಯಾಸಕಿ ಹೇಮಾವತಿ ಮೇಡಮ್ ಅವರು ಮಂಗಳೂರು ವಿಶ್ವವಿದ್ಯಾನಿಲಯದ ಘಟಕ ಕಾಲೇಜು ನೆಲ್ಯಾಡಿ ಇಲ್ಲಿಯ ಕನ್ನಡ ವಿಭಾಗದ ಉಪನ್ಯಾಸಕಿಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಈ ಒಂದು ಕಾಲೇಜಿನ ಪ್ರಾಚಾರ್ಯರಂತಹ ಡಾಕ್ಟರ್ ಜಯರಾಜ್ ಸರ್ ಅವರಿದ್ದಾರೆ. ಬನ್ನಿ, ಅವರ ಸ್ಟಾಫ್ ಒಬ್ಬರು ಈ ರೀತಿಯ ಉತ್ತಮವಾದಂತಹ ಕೆಲಸವನ್ನ ಮಾಡಿದಾಗ ಅವರ ಅನಿಸಿಕೆ ಏನು ಅಂತ ಅವರಲ್ಲಿ ಮಾತನಾಡೋಣ. ಸರ್ ನಮಸ್ತೆ, ನೇಸರ ಸುದ್ದಿ ಚಾನೆಲ್ಗೆ ತಮಗೆ ಆತ್ಮೀಯವಂತ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇವತ್ತು ನಿಮ್ಮ ಒಬ್ಬರು ಸ್ಟಾಫ್ ಕನ್ನಡ ವಿಭಾಗದ ಉಪನ್ಯಾಸಕಿ ಹೇಮಾವತಿ ಮೇಡಮ್ ಅವರು ಬಹಳ ಉತ್ತಮವಂತ ಒಂದು ಕೆಲಸವನ್ನ ಮಾಡಿದ್ದಾರೆ ಅಂತ ಈಗಾಗಲೇ ನೀವು ಗಮನಿಸಿದ್ದೀರಿ. ಸೊ ಅವರು ಮಾಡಿದಂತಹ ಈ ಒಂದು ಸಮಾಜ ಸೇವೆ, ಇದರ ಬಗ್ಗೆ ತಮ್ಮ ಅನಿಸಿಕೆ ಏನು ಅಂತ ಒಂದೆರಡು ಮಾತುಗಳಲ್ಲಿ ನಮ್ಮ ನೇಸರ ವೀಕ್ಷಕರಿಗೆ ತಾವು ಕೊಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಹೇಮಾವತಿ ಮೇಡಮ್ ಅವರು ಈ ಕಾಲೇಜಿನಲ್ಲಿ, ವಿಶ್ವವಿದ್ಯಾಲಯ ಕಾಲೇಜಿನಲ್ಲಿ ಅಡಿಯಲ್ಲಿ ಕಳೆದ ನಾಲ್ಕು ವರ್ಷದಿಂದ, ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಕಾಲೇಜು ಪ್ರಾರಂಭ ಆಯಿತು. ಎರಡು ಸಾವಿರದ ಹದಿನೆಂಟರಿಂದ ಕೂಡ ಈ ಕಾಲೇಜಿನಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ನನಗೆ ತಿಳಿದ ಹಾಗೆ ಅವರು ಒಬ್ಬ ಒಳ್ಳೆಯ ಉಪನ್ಯಾಸಕಿ, ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕಿ ಅಂತಲೇ ಹೇಳ್ಬಹುದು. ನಾನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಅವರ ಬಗ್ಗೆ ಕೇಳಿದ್ದೇನೆ. ಒಳ್ಳೆಯ ಪಾಠ ಪ್ರವಚನವನ್ನು ಮಾಡ್ತಾರೆ. ಮತ್ತು ಮೊನ್ನೆ ರೈಲ್ವೆ ಸ್ಟೇಷನ್ ಅಲ್ಲಿ ನಡೆದಂತಹ ಘಟನೆಯ ಬಗ್ಗೆ ನಾನು ಕೂಡ ನ್ಯೂಸ್ ಪೇಪರ್ ಅನ್ನ ನೋಡಿ ಅದರ ಬಗ್ಗೆ ತಿಳಿದೆ. ಅವರು ಕೂಡ ಇವತ್ತು ಬೆಳಿಗ್ಗೆ ನನಗೆ ಹೇಳಿದ್ರು ಹೀಗೆ ನಡೆಯಿತು ಅಂತ. ನಾನು ಏನು ಹೇಳಿಕ್ಕೆ ಇಷ್ಟಪಡುವುದಂದ್ರೆ, ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಎಲ್ಲರೂ ತಮ್ಮ ಸ್ವಾರ್ಥ ಮತ್ತು ತಮ್ಮ ತಮ್ಮ ಬಗ್ಗೆ, ತಮ್ಮ ಕುಟುಂಬದ ಬಗ್ಗೆನೇ ಆಲೋಚನೆ ಮಾಡುತ್ತಾ ಈ ಒಂದು ಸಂದರ್ಭದಲ್ಲಿ ಇವರು ಎಲ್ಲವನ್ನ ಮರೆತು ಟ್ರೈನ್ ಟಿಕೆಟ್ ಬುಕ್ ಬುಕ್ ಆಗಿತ್ತು, ಅದನ್ನು ಬಿಟ್ಟು ಅವರು ಬಿದ್ದಾಗ ಅವರಿಗೆ ಆ ಒಂದು ಫಸ್ಟ್ ಏಡ್ ಅನ್ನು ಕೊಟ್ಟು ಮತ್ತು ಅವರ ಜೀವ ಉಳಿಸಿದ ಕೆಲಸ ಏನಿದೆ ಅದು ಬಹುಶಃ ಒಂದು ಬಹಳ ದೊಡ್ಡ ಒಂದು ಮಾನವೀಯ ಕೆಲಸ ಅಂತ ನಾನು ಹೇಳ್ತೇನೆ. ಈ ಒಂದು ಸಂದರ್ಭದಲ್ಲಿ ಈ ಜಗತ್ತಿನಲ್ಲಿ ಈಗ ಈ ರೋಗಗಳು ಮನುಷ್ಯರಿಗೆ ನಮ್ಮ ಈ ಕಾರ್ಯ ಚಟುವಟಿಕೆಗಳಿಂದ ನಾವು ದುಡಿಯುವುದು ಕಡಿಮೆ ಆಗಿದೆ, ರೋಗಗಳೇ ಜಾಸ್ತಿ ಆಗ್ತಾ ಇದೆ, ಎಲ್ಲವೂ ಮಾತ್ರೆಯಲ್ಲಿ ಬದುಕುವಂತ ಒಂದು ಪರಿಸ್ಥಿತಿಯಲ್ಲಿ ಇದೆ. ಇಂತಹ ಸಂದರ್ಭದಲ್ಲಿ ಯಾರು ಕೂಡ ಎಲ್ಲಿಯೂ ಈ ಸಂದರ್ಭ ಒಂದು ಸಮಸ್ಯೆಯನ್ನು ಎದುರಿಸಬಹುದು. ಹಾಗಾಗಿ ನಾವು ಸಾಧ್ಯವಾದಷ್ಟು ಇಂತಹ ಮಾನವೀಯ ಗುಣಗಳನ್ನ ನಾವು ಅಳವಡಿಸಿಕೊಳ್ಬೇಕು. ಸಮಸ್ಯೆಯಲ್ಲಿ ಇದ್ದಾಗ ಈಗ ಒಂದು ಆಕ್ಸಿಡೆಂಟ್ ಆಗ್ತದೆ, ಆಕ್ಸಿಡೆಂಟ್ ಆದ ಕೂಡಲೇ ಎಲ್ಲರೂ ವಿಡಿಯೋ ಮಾಡುವ ಪರಿಸ್ಥಿತಿಯಲ್ಲಿ ವಿಡಿಯೋ ಮಾಡುವುದನ್ನೇ ಸ್ಟಾರ್ಟ್ ಮಾಡ್ತಾರೆ, ವಿಡಿಯೋ ಮಾಡಿ ಅದನ್ನು ಅಪ್ಲೋಡ್ ಮಾಡುವುದರಲ್ಲೇ ಬ್ಯುಸಿ ಆಗಿರ್ತಾರೆ. ಆದ್ರೆ ಅವರಿಗೆ ಬೇಕಾದಂತ ಒಂದು ಸಹಾಯವನ್ನ, ಅವರಿಗೆ ಬೇಕಾದಂತ ಒಂದು ಫಸ್ಟ್ ಏಡ್ ಅನ್ನ ಕೊಡ್ಲಿಕ್ಕೆ ಯಾರು ಮುಂದೆ ಬರುವುದಿಲ್ಲ. ಸೊ ಅಂತಹ ಸಂದರ್ಭ ಆ ರೀತಿ ಮಾಡಿದ್ರೆ ಬಹುಶಃ ನಾವು ಎಷ್ಟೋ ಜೀವವನ್ನು ಉಳಿಸಬಹುದು. ಮೇಡಮ್ ಅವರು ಅಂತ ಒಂದು ಮಹತ್ ಕಾರ್ಯವನ್ನು ಮಾಡಿದ್ದಾರೆ, ನಮ್ಮ ಕಾಲೇಜಿಗೆ ಒಂದು ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ನಮ್ಮ ಕಾಲೇಜಿನ ಹೆಸರು ಬಹುಶಃ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಬರುವ ಹಾಗೆ ಮಾಡಿದ್ದಾರೆ. ಕಾಲೇಜಿನ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ವಿಷಯವನ್ನ ವಿಶ್ವವಿದ್ಯಾನಿಲಯಕ್ಕೂ ನಾನು ತಿಳಿಸ್ತೇನೆ ಮತ್ತು ಅವರು ಎಲ್ಲ ರೀತಿಯ ಗೌರವಕ್ಕೆ ಅರ್ಹರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ಕೆಲಸವನ್ನು ನಾವು ಅನುಕರಣೆ ಮಾಡಬೇಕು. ಇದೊಂದು ಅನುಕರಣೀಯವಾದಂಥ ಒಂದು ಕೆಲಸ. ನಾವು ಸಮಾಜ ಈ ರೀತಿಯ ಸಮಾಜ ಕಾರ್ಯದಲ್ಲಿ ನಾವು ತೊಡಗಿಕೊಳ್ಬೇಕು. ಆಗ ಮಾತ್ರ ಒಂದು ಸಮಾಜ ಒಳ್ಳೆಯದಾಗಲಿಕ್ಕೆ ಸಾಧ್ಯ ಸಾಧ್ಯ ಆಗ್ತದೆ ಮತ್ತು ಬೆಳೀಲಿಕ್ಕೆ ಸಾಧ್ಯ ಇದೆ.
ಧನ್ಯವಾದಗಳು ಸರ್.